ನಮಸ್ಕಾರ ಸ್ನೇಹಿತರೆ, ಬನ್ನಿ ನಾನಿವತ್ತು ನಿಮಗೆ ಈ ಮಲ್ಟಿಗ್ರೈನ್ akki thambittu ಹೇಗೆ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೀವು ಯಾವಾಗಲೂ akki thambittu ನೋಡಿದ್ದೀರಲ್ಲ, ಆದರೆ ನಾವಿವತ್ತು ಇದಕ್ಕೆ ಗೋಧಿ ಮತ್ತು ಹೆಸರುಕಾಳು ಹಾಕಿ ರುಚಿಕರವಾದ thambittu ಮಾಡ್ತಾಯಿದ್ದೀವಿ. ಮೊದಲನೇದಾಗಿ ಅಕ್ಕಿನ ತೊಳೆದು ಈ ಥರ ಒಂದು ಬಟ್ಟೆ ಮೇಲೆ ಆರಾಕೊಬೇಕಾಗತ್ತೆ, ಅದು ನೀರಿನಂಶ ಎಲ್ಲ ಹೋಗೋವರೆಗೂ. ಇದು ನೀವು ರಾತ್ರಿ ಏನಾದರೂ ತೊಳೆದು ಹಾಕಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಇದು ಆರಿರುತ್ತೆ. ಅಕ್ಕಿ ಎಲ್ಲ ಚೆನ್ನಾಗಿ ಒಣಗಿದ ಮೇಲೆ ಅದನ್ನು ಲೈಟಾಗಿ ರೋಸ್ಟ್ ಮಾಡ್ಕೊಬೇಕು. ನೋಡಿ, ನಾವಿಲ್ಲಿ ಅಕ್ಕಿನ 1 kg ಅಷ್ಟು ತೊಗೊಂಡಿದ್ದೀವಿ. ಏಕೆಂದರೆ ಇದಕ್ಕೆ ನಾವು ಗೋಧಿ ಮತ್ತು ಹೆಸರುಕಾಳು ಹಾಕ್ತೀವಲ್ಲ, ಇದನ್ನು ಫ್ಲೋರ್ ಮಿಲ್ನಲ್ಲೇ ಪೌಡ್ರ್ ಮಾಡ್ಕೊಬೇಕಾಗತ್ತೆ. ಮನೇಲಿ ನಾವು ಮಿಕ್ಸಿಗೆ ಹಾಕಿದ್ರೆ ಅಷ್ಟು ನುಣ್ಣಗೆ ಇದು ಪೌಡ್ರ್ ಆಗಲ್ಲ. ಆದ್ದರಿಂದ ಸ್ವಲ್ಪ ಎಲ್ಲ ಪ್ರಮಾಣನ ಜಾಸ್ತಿ ತಗೊಳ್ಳಿ, ಅಕ್ಕಿ, ಗೋಧಿ ಮತ್ತು ಹೆಸರುಕಾಳು. ಅಕ್ಕಿ ಉರಿತಾ ಇದ್ದಾಗ ಒಂದು ಸ್ವಲ್ಪ ಪರಿಮಳ ಬರುತ್ತೆ, ಅಷ್ಟು ಸಾಕು. ತುಂಬಾ ನಾವು ಇದನ್ನು ಜಾಸ್ತಿ ಬ್ರೌನ್ ಆಗೋವರೆಗೂ ಉರಿಬಾರ್ದು. ಈ thambittu ಪುಡಿನ ನಾವು ಒಂದು 6 ತಿಂಗಳವರೆಗೂ ಶೇಖರಣೆ ಮಾಡಿ ಇಟ್ಕೊಬೋದು. ಸೊ ಇವಾಗ ಹುರಿದಿರೋ ಅಕ್ಕಿ ಕೂಡ ಒಂದು ಬಟ್ಟೆ ಮೇಲೆ ಹಾಕಿಟ್ಕೊಳ್ಳೋಣ. ಅದರಲ್ಲೂ ಸ್ವಲ್ಪ ತೇವಾಂಶ ಇರುತ್ತೆ, ಅದು ಎಲ್ಲ ಚೆನ್ನಾಗಿ ಒಣಗಲಿ ಮಿಲ್ ಮಾಡ್ಸೋಕ್ಕೆ ಮುಂಚೆ. ಮುಂದಿನ ಪದಾರ್ಥ ಬಂದು ಹೆಸರು ಕಾಳು ತೊಗೊಳ್ಳೋಣ. ಇದಕ್ಕೆ ಒಂದು 1/4 kg 250 gram ಅಷ್ಟು ತೊಗೊಳ್ಳಿ. ನೋಡಿ, 1 kg ಅಕ್ಕಿ ತೊಗೊಂಡ್ರೆ ಒಂದು 1/4 kg ಅಷ್ಟು ಹೆಸರು ಕಾಳು ತೊಗೊಬೇಕು. ಇದನ್ನು ಕೂಡ ಸ್ವಲ್ಪ ಪರಿಮಳ ಬರೋವರೆಗೂ ಹೀಗೆ ಹುರ್ಕೊಳ್ಳೋಣ. ಸ್ನೇಹಿತರೆ, ಇವಾಗ ಎಲ್ಲರಿಗೂ ಆರೋಗ್ಯದ ಬಗ್ಗೆ ಎಷ್ಟು ಕಾಳಜಿ ಅಲ್ವಾ? ನಾವು ಯಾವುದೇ ಪದಾರ್ಥಗಳನ್ನ ಸೇವನೆ ಮಾಡಿದ್ರೂ ಅದರಲ್ಲಿ ಪ್ರೋಟೀನ್ಸು, ಕಾರ್ಬೋಹೈಡ್ರೇಟ್ಸು ಎಲ್ಲ ಇರಬೇಕು. ಈ ನೋಡಿ, ಈ ಕಾಳಿನಲ್ಲಿ ಎಷ್ಟು ಪ್ರೋಟೀನ್ಸ್ ಇದೆ, ಹಾಗೆ ಗೋಧಿ ಉಪಯೋಗಿಸ್ತಾ ಇದ್ದೀವಿ, ಅದರಲ್ಲಿ ಮತ್ತು ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಹೆಸರು ಕಾಳು ಹುರಿದಾಯಿತು. ಇವಾಗ ಗೋಧಿ ತೊಗೊಳ್ಳೋಣ. ಗೋಧಿ 200 ಗ್ರಾಮ್ ತೊಗೊಳ್ಳಿ. ನೋಡಿ, ಅಕ್ಕಿ 1 kg, ಹೆಸರು ಕಾಳು 1/4 kg, ಗೋಧಿ 200 ಗ್ರಾಮು. ಹಾಗೆ ಸ್ನೇಹಿತರೆ, ಈ ವಿಡಿಯೋನ ಕೊನೆಯವರೆಗೂ ನೋಡಿ. ನಾವು ಇದೇ ಪುಡಿ ಉಪಯೋಗಿಸ್ಕೊಂಡು ಒಂದು ಬೆಳಗಿನ ಆರೋಗ್ಯಕರವಾದ ಒಂದು ಉಪಹಾರ ಕೂಡ ಮಾಡ್ಬೋದು. ತಿಳಿಸ್ಕೊಡ್ತಾ ಇದ್ದೀನಿ ಹೇಗೆ ಅಂತ. ವಿಡಿಯೋ ಕೊನೆಯವರೆಗೂ ನೋಡಿ ತಪ್ಪದೆ. ಗೋಧಿ ಕೂಡ ಇವಾಗ ಹುರಿದಾಗಿದೆ. ಇವಾಗ ಮೂರೂ ಪದಾರ್ಥಗಳನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ಬೇಕಾದ್ರೆ ಒಂದು ಸಲ ಬಿಸಿಲಿದಿರುತ್ತಲ್ಲ ಈಗ ಹೆಂಗೂ ಬಿಸಿಲಲ್ಲಿ ಒಣಗ್ಸಾಕಿ ಆಮೇಲೆ ಇದನ್ನು ಫ್ಲೋರ್ ಮಿಲ್ಲಲ್ಲಿ ತೊಗೊಂಡೋಗಿ ಪೌಡ್ರ್ ಮಾಡಿಸ್ಕೊಂಡು ಬರ್ಬೋದು. ಅಳತೆ ಪ್ರಮಾಣ ಇವಾಗ ನಾನು ಏನು ಹೇಳಿದ್ದೆ ಅದೇ ಥರ ತೊಗೋಬೇಕಾಗತ್ತೆ. ನೋಡಿ, ನಾವಾಗಲೇ ಇದನ್ನು ಮಿಲ್ನಲ್ಲಿ ಮೊದಲೇ ಈ ಥರ ಪೌಡ್ರ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಇವಾಗ ಇದರಲ್ಲಿ ರುಚಿಕರವಾದ thambittu ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. thambittu ಮಾಡೋಕ್ಕೂ ಈ ಅಳತೆಗಳನ್ನ ಗಮನಿಸಿ ನೋಡಿ. ಇವಾಗ ನಾವು ಈ ಸಣ್ಣ ಕಪ್ನಲ್ಲಿ 3 ಕಪ್ ತೊಗೊಳ್ತಾ ಇದ್ದೀವಿ ಪೌಡರು. ಇವಾಗ ಅಕ್ಕಿ, ಗೋಧಿ ಮತ್ತು ಹೆಸರು ಕಾಳು ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು 3 ಕಪ್ ತೊಗೊಬೇಕು. ಅದೇ ಕಪ್ ಅಳತೆಯಲ್ಲಿ 1.5 ಕಪ್ಪಷ್ಟು ಕಡಲೆ ಬೀಜ, ಇದು ಚೆನ್ನಾಗಿ ಹುರಿದು ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿರೋದು. ಇದನ್ನು 1.5 ಕಪ್ಪಷ್ಟು ಕಡಲೆ ಬೀಜ ತೊಗೊಳ್ಳೋಣ. 1 ಕಪ್ಪಷ್ಟು ಹುರುಗಡಲೆ ತೊಗೊಳ್ಳೋಣ. ಈ ಹುರುಗಡಲೆನೇನು ಹುರಿಯೋದು ಬೇಕಾಗಿಲ್ಲ, ಹೀಗೇನೇ 1 ಕಪ್ಪು ಕಡಲೆಕಾಯಿ ಬೀಜ ಜೊತೆ ಸೇರಿಸ್ಕೊಂಡ್ರೆ ಸರಿ ಇರುತ್ತೆ. ಈ ಎರಡೂ ಪದಾರ್ಥನ ಇವಾಗ ಮಿಕ್ಸಿನಲ್ಲಿ ತರ್ತರಿಯಾಗಿ ರುಬ್ಕೊಳ್ಳೋಣ.
ನೋಡಿ, ಈ ಅಳತೆ ಪ್ರಮಾಣನ ಹೇಳ್ಕೊಟ್ಟಿರೋದೆಲ್ಲ ನಮ್ಮ ಹಿರಿಯರು. ನಾವು ಇದೇ ವಿಧಾನ ಅನುಸರಿಸಿದ್ರೆ ಆ thambittu ಅಷ್ಟು ರುಚಿಯಾಗಿರುತ್ತೆ. ಹಾಗೆ ಉಂಡೆ ಕಟ್ಟಬೇಕಾದ್ರೂ ನಮಗೆ ಸುಲಭವಾಗುತ್ತೆ. ಯಾವುದಾದ್ರೂ ಒಂದು ಪದಾರ್ಥ ಹೆಚ್ಚು ಕಮ್ಮಿ ಆದರೂ ತುಂಬ ಉಡುಬುಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಅಳತೆನ ನೀವು ಗಮನದಲ್ಲಿ ಇಟ್ಕೊಂಡು ಹೀಗೆ ಅನುಸರಿಸಿ. ಹುರ್ಗಡ್ಲೆ ಹಾಗೂ ಕಡಲೆಕಾಯಿ ಬೀಜನ ಈಗ ತರ್ತರಿಯಾಗಿ ರುಬ್ಬಾಗಿದೆ. ಇದನ್ನು ನಾವಿವಾಗ thambittu ಮಿಕ್ಸ್ಗೆ ಹಾಕ್ಕೊಳ್ಳೋಣ. ಮುಂದಿನ ಪದಾರ್ಥ ಬಂದು ಒಂದು ಅರ್ಧ ಕಪ್ಪು ಈ ಥರ ಸ್ವಲ್ಪ ಹುರಿದಿರೋ ಅಂತ ಬಿಳಿ ಎಳ್ಳು ತೊಗೊಂಡಿದ್ದೀವಿ. ನೀವು ಬೇಕಾದ್ರೆ ಕಪ್ಪು ಎಳ್ಳು ಕೂಡ ಉಪಯೋಗಿಸ್ಕೊಬೋದು. ಅದ್ರ ಜೊತೆ ಒಂದು ಕಪ್ಪು ತುರಿದಿರೋ ಒಣ ಕೊಬ್ಬರಿ ಹಾಕ್ಕೊಂಡು ಇದನ್ನು ತರ್ತರಿಯಾಗಿ ರುಬ್ಕೊಬೇಕು. ನೋಡಿ, ನಾವು ಎಳ್ಳನ್ನ ಹುರ್ಗಡ್ಲೆ ಹಾಗೂ ಕಡಲೆಕಾಯಿ ಬೀಜ ಜೊತೆ ರುಬ್ಬಿದರೆ ಅದು ತುಂಬ ನುಣ್ಣಗಾಗ್ಬಿಡ್ತಾಯಿತ್ತು. ಆದ್ದರಿಂದ ಇದನ್ನು ಸೆಪ್ರೇಟ್ ಸೆಪ್ರೇಟಾಗಿ ರುಬ್ಕೊಬೇಕು. ಇವಾಗ ಎಲ್ಲ ಮಿಶ್ರಣನ ಈಗ ಹಾಕಿ ಇದ್ರ ಜೊತೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡೋಣ. ಸ್ನೇಹಿತರೆ ನೋಡಿ, ಈ thambittu ಪುಡಿನಲ್ಲಿ ಎಷ್ಟು ಪೌಷ್ಟಿಕಾಂಶ ಇದೆ. ಅಕ್ಕಿ ಇದೆ, ಗೋಧಿ ಇದೆ, ಹೆಸರು ಕಾಳು, ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಎಳ್ಳು, ಕೊಬ್ಬರಿ. ಹಬ್ಬ ಎಷ್ಟು ಅದ್ಭುತ ಅಲ್ವಾ ಈ ತಿನಿಸು. thambittu ಈ ಪುಡಿನ ಪಕ್ಕಕ್ಕಿಡೋಣ. ಈಗ ಬಾಯಿ ರುಚಿಗೆ ಸಿಹಿ ಬೇಕಲ್ವ ಸ್ನೇಹಿತರೆ. ಇವಾಗ ನೋಡಿ, ಬೆಲ್ಲ ತಗೊಳ್ಳೋಣ. ಈ ಬೆಲ್ಲ ಕೂಡ ಅದೇ ಕಪ್ ಅಳತೆಯಲ್ಲಿ ಒಂದು ಕಪ್ಪಷ್ಟು ತಗೊಳ್ಬೇಕಾಗತ್ತೆ. ಬೆಲ್ಲನ ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ನೀರನ್ನ ಹಾಕಿ ಒಂದೆಳೆ ಪಾಕ ಬರೋವರೆಗೂ ಸ್ವಲ್ಪ ಕುದಿಸ್ಕೊಬೇಕಾಗತ್ತೆ. ಬೆಲ್ಲ ಎಲ್ಲ ಇವಾಗ ಚೆನ್ನಾಗಿ ಕರಗಿದೆ. ಇಷ್ಟು ಸಾಕು ಸ್ನೇಹಿತರೆ. ಇದು ತುಂಬ ನಾವು ಇದನ್ನು ಕುದಿಸಿದ್ರೆ ಗಟ್ಟಿ ಬಂದ್ಬಿಡುತ್ತೆ. ಇವಾಗ ಇಷ್ಟು ಸಾಕು. thambittu ಪುಡಿಗೆ ಇವಾಗ ನಾವು ಈ ಬೆಲ್ಲದ ನೀರನ್ನ ಸೇರಿಸ್ಕೊಳ್ಳೋಣ. ಸ್ನೇಹಿತರೆ, ನೀವು ಈ ಥರ thambittu ಮೊದಲೇ ಏನಾದರೂ ಮಾಡಿದ್ದೀರಾ ಹಾಗಿದ್ರೆ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನೀವು ಬೇರೆ ಯಾವ ವಿಧದಲ್ಲಿ ಈ ಥರ thambittu, akki thambittu ಮಾಡ್ತೀರಾ, ಇಲ್ಲ ಬೇರೆ ಏನೇನು ಕಾಳುಗಳು ಉಪಯೋಗಿಸ್ಕೊಂಡು ನೀವು thambittu ಮಾಡಿದ್ದೀರಾ ಅನ್ನೋದನ್ನು ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತಂಬಿಟ್ಟನ್ನ ಶಿವರಾತ್ರಿ ಹಬ್ಬಕ್ಕೆ ಮಾಡ್ತಾರೆ. ಹಾಗೆ ನಮ್ಮೂರ ಕಡೆ ಊರ ಹಬ್ಬಗಳಲ್ಲಿ ಜಾತ್ರೆ ಎಲ್ಲ ಮಾಡ್ತಾರಲ್ಲ, ಅವಾಗೂ ಮಾಡ್ತಾರೆ. thambittu ಪುಡಿನ ನಾವು ಮೊದಲೇ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ರೆ ನೋಡಿ, ಯಾವುದೇ ವಿಶೇಷ ದಿನಗಳಲ್ಲೂ ಮಾಡ್ಕೊಬೋದು. ಎಷ್ಟು ಸುಲಭ ಅಲ್ವಾ ಸ್ನೇಹಿತರೆ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಈ thambittu ತಯಾರಾಗಿದೆ. ಲಡ್ಡೂಸ್ ಥರ ಬಂದಿದೆ ಇವಾಗ. ನೋಡಿ, ಎಳ್ಳು, ಹುರ್ಗಡ್ಲೆ, ಕಡಲೆ ಬೀಜ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದಕ್ಕೆ ಈ ಪದಾರ್ಥ ಎಲ್ಲ ತರ್ತರಿಯಾಗೆ ಪುಡಿ ಮಾಡ್ಕೊಬೇಕು. ತಂಬಿಟ್ಟಿನ ವಿಶೇಷನೇ ಇದೆ ಸ್ನೇಹಿತರೆ. ನಾನು ಮೊದಲೇ ತಿಳಿಸ್ದಂಗೆ ಬನ್ನಿ ಇವಾಗ ಇನ್ನೊಂದು ತಿನಿಸು ಮಾಡೋಣ, ಇದೇ thambittu ಪೌಡ್ರನ್ನ ಯೂಸ್ ಮಾಡಿಕೊಂಡು. ನೋಡಿ, ಇದು ಬೆಲ್ಲದ ಪಾಕ ಸೇರ್ಸೋಕ್ಕೆ ಮುಂಚೆ ತಯಾರು ಮಾಡಿರೋಂಥ thambittu ಪುಡಿ ಇದು. ಈ ಮಿಶ್ರಣಕ್ಕೆ ನೀವು ರುಚಿಗೆ ತಕ್ಕಷ್ಟು ಬೆಲ್ಲದ ಪುಡಿನ ಮಿಶ್ರಣ ಮಾಡಿ ಒಂದು ಡಬ್ಬಿಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಬೆಳಗಿನ ತಿಂಡಿನ ಎಷ್ಟು ಸುಲಭವಾಗಿ ಮಾಡ್ಬೋದು ನೋಡಿ. ಒಂದು ಬಟ್ಲಲ್ಲಿ ಇವಾಗ ಒಂದು ಸಣ್ಣ ಬಾಳೆಹಣ್ಣನ್ನ ಸಣ್ಣ ಸಣ್ಣ ಹೋಳಾಗಿ ಹೆಚ್ಚಿಟ್ಕೊಳ್ಳೋಣ. ಮಕ್ಕಳಿಂದ ದೊಡ್ಡೋರವರೆಗೂ ಈ ಆರೋಗ್ಯಕರ ತಿಂಡಿನ ತಿನ್ಬೋದು.
ಬಾಳೆಹಣ್ಣು ಜೊತೆ ಸೇಬು ಕೂಡ ಸಣ್ಣದಾಗೆ ಹೆಚ್ಚಾಕೊಬೋದು. ಈಗ ಬೆಲ್ಲ ಮಿಶ್ರಿತ ಈ thambittu ಹುಡಿನ ಒಂದು 2 ಚಮಚ ಹಾಕೊಳ್ಳೋಣ. ಇದ್ರ ಜೊತೆ 1 ಕಪ್ಪಷ್ಟು ಕಾಯಿಸಿರೋ ಅಂಥ ಹಾಲು ಹಾಕೊಳ್ಳೋಣ. ಗಟ್ಟಿ ಇಲ್ಲ ತೆಳುವು ನೋಡಿಕೊಂಡು ನಾವು ಹಾಲನ್ನ ಹೆಚ್ಚು ಕಮ್ಮಿ ಸ್ವಲ್ಪ ಸೇರಿಸ್ಕೊಬೇಕಾಗತ್ತೆ. ನೋಡಿ, ಬೆಳಗಿನ ಉಪಹಾರಕ್ಕೆ ಇದನ್ನು ಸೇವಿಸಿದ್ರೆ ನಮ್ಮ ದೇಹ ಎಷ್ಟು ಶಕ್ತಿ ಹಾಗೂ ಸದೃಢವಾಗಿರುತ್ತೆ. ಈಗೇನು ಪ್ರತಿದಿನ ಎಲ್ಲರೂ ಓಟ್ಸ್ ಮೀಲ್ ತಿಂತೀವಿ ಅಂತ ಹೇಳ್ತಾರೆ, ಆದರೆ ಈ ಆಹಾರ ಕೂಡ ಅಷ್ಟೇ ಆರೋಗ್ಯಕರವಾಗಿದೆ. ಈ ಎರಡೂ ತಿನಿಸನ್ನು ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ.